ಶೀರ್ಷಿಕೆ ಬೆಳ್ತಂಗಡಿ ಬಂಗಲೆ ಭ್ರಷ್ಟಾಚಾರ. ಬಂಗಲೆ ಅಂದ ತಕ್ಷಣ ನಮಗೆ ನೆನಪು ಬರೋದು ಬೆಳ್ತಂಗಡಿಯ I B. Belthangady ತಾಲೂಕಿಗೆ ಸುದೀರ್ಘವಾದ ಒಂದು ಇತಿಹಾಸ ಇದೆ. ಈ ತಾಲೂಕನ್ನ ಪ್ರಪ್ರಥಮವಾಗಿ ಇಲ್ಲಿಯ ಮೂಲ ನಿವಾಸಿಗಳು ಇಲ್ಲಿ ಇಲ್ಲಿ ಆಳ್ವಿಕೆಯನ್ನ ಮಾಡ್ತಿದ್ರು. ತದನಂತರ ಇಲ್ಲಿಯ ಕೆಲವು ರಾಜಮನೆತನಗಳು ಇಲ್ಲಿಯ ಆಳ್ವಿಕೆಯನ್ನ ಮಾಡ್ತಾ ಇತ್ತು. ತದನಂತರ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷ್ ಸರ್ಕಾರ ಇಲ್ಲಿಯ ಆಳ್ವಿಕೆಯನ್ನ ಮಾಡ್ತಾ ಇದ್ರು. ನಂತರ ಪ್ರಜಾಪ್ರಭುತ್ವ ಬಂದ ನಂತರ ಚುನಾಯಿತ ಪ್ರತಿನಿಧಿಗಳು ಆಳ್ವಿಕೆ ಮಾಡ್ತಾ ಬರ್ತಾ ಇದ್ದಾರೆ. ಆದ್ರೆ ಎಲ್ಲಿಯೂ ಕೂಡ ಬೆಳ್ತಂಗಡಿಗೆ ಹಾನಿ ಮಾಡುವ, ಲೋಪ ಮಾಡುವ, ಬೆಳ್ತಂಗಡಿಗರನ್ನು ತಲೆ ತಗ್ಗಿಸುವಂತ ಕೆಲಸವನ್ನ ಯಾರೂ ಕೂಡ ಮಾಡಿರಲಿಲ್ಲ. ಬ್ರಿಟಿಷ್ ಆಳ್ವಿಕೆಯಲ್ಲಿ ಬೆಳ್ತಂಗಡಿ ಇದ್ದಾಗ ಬ್ರಿಟಿಷ್ ಅಧಿಕಾರಿಗಳು ಬಂದು ಇಲ್ಲಿ ತಂಗ್ಲಿಕ್ಕಂತ ಒಂದು ನಿರೀಕ್ಷಣಾ ಮಂದಿರ ಅಥವಾ ಇನ್ಸ್ಪೆಕ್ಷನ್ ಬಂಗ್ಲೋ ಅಂತ ನಾವೇನ್ ಕರಿತೀವಿ ಅದನ್ನ ಇಲ್ಲಿ ಸ್ಥಾಪನೆ ಮಾಡಿದ್ರು. ಅದರೊಂದಿಗೆ ಒಂದು ಸಬ್ ಜೈಲ್ನ ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ರು. ನಂತರ ದಿನಗಳಲ್ಲಿ ಅದು ತಾಲೂಕು ಕಚೇರಿಯಾಗಿ ಮಾರ್ಪಾಡಾಗಿ ಆ ಸಬ್ ಜೈಲ್ ಕೂಡ ಬ್ರಿಟಿಷ್ ಕಾಲದ ಒಂದು ಸಬ್ ಜೈಲ್ ಇತ್ತು. ಹತ್ತೊಂಬತ್ ನೂರ ಹದಿಮೂರರಲ್ಲಿ ಬೆಳ್ತಂಗಡಿಯಲ್ಲಿ I B ಅನ್ನ ಸ್ಥಾಪನೆ ಮಾಡ್ತಾರೆ. ಸುದೀರ್ಘವಾಗಿ ಈ I B ಅದೆಷ್ಟೋ ಸ್ವತಂತ್ರ ಹೋರಾಟಗಾರರನ್ನ, ಅದೆಷ್ಟೋ ಬ್ರಿಟಿಷ್ ಅಧಿಕಾರಿಗಳನ್ನ, ಅದೆಷ್ಟೋ ನಾಯಕರುಗಳನ್ನ, ಅದೆಷ್ಟೋ ಹೋರಾಟಗಳಿಗೆ ಸ್ಫೂರ್ತಿಯನ್ನ, ಚರ್ಚೆಗೆ ಒಂದು ಅವಕಾಶವನ್ನ ಮಾಡಿಕೊಟ್ಟಂತ ತಾಣವಾಗಿತ್ತು. ಎಷ್ಟೋ ಜನ ಪ್ರವಾಸಿಗರು, ಅಧಿಕಾರಿಗಳು ಇಲ್ಲಿಗೆ ಬಂದಾಗ ಅಲ್ಲಿ ತಂಗಿರೋ ಇತಿಹಾಸ ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಈ ಐ ಬಿಗೆ ಎರಡ್ ಸಾವಿರದ ಹದಿಮೂರಕ್ಕೆ ಇದಕ್ಕೆ ನೂರು ವರ್ಷ ತುಂಬುತ್ತೆ. ಅದಾದ ನಂತರ ಈಗ ಒಂದು ನೂರ ಹತ್ತು ವರ್ಷದ ಒಂದು I B ವಿಸ್ತೀರ್ಣದ ಪ್ರದೇಶ ವಿಸ್ತೀರ್ಣದ ಪ್ರದೇಶ ಇದೆ. ಈ I B ಶಿಥಿಲಗೊಂಡಿತ್ತು. ಸಾಕಷ್ಟು ಬಾರಿ ಇದನ್ನ ದುರಸ್ತಿ ಮಾಡಬೇಕು ಅಂತ ಸನ್ಮಾನ್ಯ ವಸಂತ ಬಂಗೇರವರು ಕೂಡ ಅವರ ಅಧಿಕಾರಾವಧಿಯಲ್ಲಿ ಇದಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ರು. ಸಾಕಷ್ಟು ಪ್ರಯತ್ನವನ್ನ ಅವರು ಮಾಡಿದ್ರು. ಆದ್ರೆ ಎರಡು ಸಾವಿರದ ಹದಿನೆಂಟರ ನಂತರ ಈ ಐ ಬಿಗೆ ಒಂದು ಹೊಸ ಕಾಯಕಲ್ಪವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ, ಅಭಿವೃದ್ಧಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅದಕ್ಕೆ ವ್ಯವಸ್ಥೆಗಳನ್ನ ಮಾಡಲಾಗುತ್ತೆ. ಹಾಗೆ ಮಾತಾಡ್ತಿಲ್ಲ, ಎಲ್ಲ ಆರ್ ಟಿ ಐನ ತೆಗೆದು ಎಲ್ಲ ದಾಖಲಾತಿಗಳೊಂದಿಗೆ ಈ ವಿಚಾರಗಳನ್ನು ಹೇಳ್ತಾ ಇದ್ದೇನೆ. ತಮಗೂ ಕೂಡ ಈ ದಾಖಲಾತಿಯನ್ನ ನಾನು ಕೊಡ್ತೇನೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ I B ಕಟ್ಟಡ ಮೂಲ ಬೆಲೆ, ಆ ಕಟ್ಟಡದ ಮೂಲ ಬೆಲೆಯನ್ನ ತೊಂಬತ್ತೆರಡು ಸಾವಿರ ರೂಪಾಯಿಗೆ ನಿಗದಿಪಡಿಸ್ತಾರೆ. ಕಟ್ಟಡವನ್ನ ಕೆಡವಿದ ನಂತರ ದೊರಕುವ ಸಾಮಗ್ರಿಗಳ ಮೌಲ್ಯ ಅಂತ ಹೇಳಿದ್ರೆ ಬ್ರಿಟಿಷ್ ಕಾಲದ ಮರಗಳು, ಬಾಗಿಲು, ದಾರಂದ, ಕಬ್ಬಿಣ, ಅಲ್ಲಿದ್ದ ಪೀಠೋಪಕರಣ, ಅಲ್ಲಿದ್ದ ಹಾಸಿಗೆ, ಸೋಫಾ, ಅಲ್ಲಿದ್ದ ಎಲ್ಲ ವಸ್ತುಗಳು, ಇದನ್ನೆಲ್ಲ ಸೇರಿ ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ಮೌಲ್ಯವನ್ನ ಮಾಡ್ತಾರೆ. ಮತ್ತೆ ಇದನ್ನೆಲ್ಲ ಕೆಡವಬೇಕು, ಟ್ರಾನ್ಸ್ಪೋರ್ಟ್ ಮಾಡಬೇಕು, ಇದಕ್ಕೆಲ್ಲ ಸೇರಿ ತೊಂಬತ್ತು ಸಾವಿರ ರೂಪಾಯಿಯನ್ನ ಮಾಡ್ತಾರೆ. ಒಟ್ಟಾರೆ ಒಟ್ಟಾರೆಯಾಗಿ ರಿಯಲೈಸೇಷನ್ ಮೊತ್ತ ಎಪ್ಪತ್ತು ಸಾವಿರ.
ಇಷ್ಟು ಹಳೆಯದಾದ ಐಬಿ, ಇಷ್ಟೆಲ್ಲ ವಸ್ತುಗಳು, ಇಷ್ಟೆಲ್ಲ ಸಾಮಗ್ರಿಗಳು, ಮರ, ಕಬ್ಬಿಣ, ಹೆಂಚು ಎಲ್ಲ ಇದ್ದಂತಹ ವಸ್ತುಗಳು ಕೇವಲ ಎಪ್ಪತ್ತು ಸಾವಿರ ರೂಪಾಯಿಗೆ ಇದರ ಮೌಲ್ಯವನ್ನ ಮಾಡಿ ಎಪ್ಪತ್ತು ಸಾವಿರ ಪ್ಲಸ್ ಜಿ ಎಸ್ ಟಿ ಮಾಡಿ ಇದನ್ನ ಎಲ್ಲವನ್ನ ಸಾಗಿಸುವಂತ ಕೆಲಸ ಮಾಡ್ತಾರೆ. ಪ್ರಪ್ರಥಮವಾಗಿ ಲೋಪ ಇಲ್ಲಿಂದಲೇ ಪ್ರಾರಂಭ ಆಗಿದೆ. ಇದೊಂದು ನೂರು ವರ್ಷ ಇತಿಹಾಸ ಇರುವಂತಹ ಕಟ್ಟಡ, ಪುರಾತತ್ವ ಇಲಾಖೆಗೆ ಬರುವಂತ ಕಟ್ಟಡ. ಇದರ ಜೊತೆ ತಾಲೂಕು ಕಚೇರಿ, ಹಳೆಯ ಸಬ್ ಜೈಲ್, ಇದು ಕೂಡ ಪುರಾತತ್ವ ಇಲಾಖೆಗೆ ಬರುವಂತ ಕಟ್ಟಡ. ಯಾವುದೇ ಪುರಾತತ್ವ ಇಲಾಖೆಯ ಪರವಾನಗಿ ಇಲ್ಲದೆ ಈ ಎರಡೂ ಕಟ್ಟಡವನ್ನ ಕೆಡುವ ಕೆಲಸವನ್ನ ಮಾಡ್ತಾರೆ. ಇವತ್ತಿಗೂ ಮೂಡುಬಿದ್ರೆಯಲ್ಲಿ ಇಷ್ಟೇ ಹಳೆಯದಾದ ಒಂದು ಐಬಿ ಇದೆ, ಇವತ್ತಿಗೂ ಕೂಡ ಅದನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಇದಕ್ಕೆ ಆಕ್ಟ್ ಇದೆ, ಓಲ್ಡ್ ಮಾನ್ಯುಮೆಂಟ್ಸ್ ಆಕ್ಟ್ ಅಂತ ಇದೆ. ಆ ಆಕ್ಟ್ ಅನ್ನು ಕೂಡ ನಾನು ಓದಬಲ್ಲೆ. ಆ ಆಕ್ಟ್ ಪ್ರಕಾರ ಯಾವ ಈ ತರ ಕಟ್ಟಡವನ್ನ ಕೆಡಬೇಕಾದ್ರೂ ಕ್ಯಾಬಿನೆಟ್ ಅನುಮೋದನೆ ಬರಬೇಕು. ಯಾವುದೇ ಕ್ಯಾಬಿನೆಟ್ ಅನುಮೋದನೆ ಇಲ್ಲದೆ ಈ ಕಟ್ಟಡವನ್ನ ಕೆಡುವಂತ ಕೆಲಸವನ್ನ ಮಾಡ್ತಾರೆ. ಐಬಿಗೆ ಒಂದು ಹೊಸ ಟೆಂಡರ್ ಅನ್ನ ಕರೀತಾರೆ. ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ತ ಒಂದು ಡೇಟ್ಗಳನ್ನ ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ. ಹದಿಮೂರು ಏಳು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಇದಕ್ಕೆ ಟೆಂಡರ್ ಅನ್ನ ಕರೀತಾರೆ. ನಾಲ್ಕು ಕೋಟಿ ಎಪ್ಪತ್ತಾರು ಲಕ್ಷ ಪ್ಲಸ್ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿಗೆ ಈ ಟೆಂಡರ್ ಅನ್ನ ಕರೀತಾರೆ. Bimal infra construction private limited ನಮ್ಮ ಮುಖ್ಯ ಪಾತ್ರಧಾರಿ Bimal infra construction private limited ಇವರಿಗೆ ಈ ಟೆಂಡರ್ ಅಲಾಟ್ ಆಗುತ್ತೆ. ನಾಲ್ಕು ಕೋಟಿ ಎಪ್ಪತ್ತಾರು ಲಕ್ಷ ಪ್ಲಸ್ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ, ಹದಿನೆಂಟು ತಿಂಗಳಲ್ಲಿ ಈ ಕಾಮಗಾರಿಯನ್ನ ಮುಗಿಸಬೇಕು ಅನ್ನುವ ಕೆಲಸ ಇವರಿಗೆ ಬೀಳುತ್ತೆ. ಈ ಕಾಮಗಾರಿಯಲ್ಲಿ ಇರುವ ಕಟ್ಟಡವನ್ನ ನೆಲಸಮಗೊಳಿಸಿ ಅಲ್ಲಿಯ ಎಲ್ಲ ವಸ್ತುಗಳನ್ನ ಹೊರಕಳಿಸುವಂತ ಕೆಲಸ. ಹೊಸ ಐಬಿಯಲ್ಲಿ ಬೇಸ್ಮೆಂಟ್ ಫ್ಲೋರು, ಅದರ ಮೇಲೆ ಫಸ್ಟ್ ಫ್ಲೋರು, ಅದರ ಮೇಲೆ ಗ್ರೌಂಡ್ ಫ್ಲೋರು, ಸಂಪು ಮತ್ತು ನೀರಿನ ವ್ಯವಸ್ಥೆ, ಬೋರ್ವೆಲ್ ವ್ಯವಸ್ಥೆ ಮತ್ತು ಎಲೆಕ್ಟ್ರಿಕಲ್ ವ್ಯವಸ್ಥೆ ಎಲ್ಲ ಕೂಡ ಈ ಮೊದಲನೇ ಅಗ್ರಿಮೆಂಟ್ ನಲ್ಲಿ ಇರುತ್ತೆ. ಅದ್ರ ಪ್ರಕಾರ ಈ ಐಬಿಯನ್ನ ಕೆಡುವ ಕೆಡುವ ಕೆಲಸ ಹದಿಮೂ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ನಡೆಯುತ್ತೆ. ಅಗ್ರಿಮೆಂಟ್ ನವರು ಬಂದು ಕೆಲಸವನ್ನ ಪ್ರಾರಂಭ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತ ಮೂರು ಪ್ರಾರಂಭ ಆಗುತ್ತೆ. ಈ ವರ್ಷ ಚುನಾವಣೆಯ ವರ್ಷ ಕೂಡ ಆಗಿದೆ. ಈ ಚುನಾವಣೆಯ ವರ್ಷದಲ್ಲಿ ಒಂದು ರೀತಿಯ ತರಾತುರಿ, ಯಾಕಂತ ಹೇಳಿದ್ರೆ ವರ್ಷದ ಮೊದಲನೇ ಭಾಗದಲ್ಲಿ ಚುನಾವಣೆ ಬರೋದ್ರಿಂದ ಒಂದು ರೀತಿಯ ತರಾತುರಿ ಪ್ರಾರಂಭ ಆಗುತ್ತೆ. ಯಾಕಂತ ಹೇಳಿದ್ರೆ ಜನರಿಗೆ ಈಗಾಗಲೇ ಇಲ್ಲಿಯ ಮಾನ್ಯ ಶಾಸಕರು ಹೇಳ್ಬಿಟ್ಟಿದ್ದಾರೆ, ಬೆಳ್ತಂಗಡಿಯಲ್ಲಿ ನಾವು ನಾವು ನವನಿರ್ಮಾಣ ಮಾಡಿದ್ದೇನೆ, I B ಕಟ್ಟಿದ್ದೇನೆ, ಬಸ್ ಸ್ಟ್ಯಾಂಡ್ ಕಟ್ಟಿದ್ದೇನೆ, ಲೈಬ್ರರಿ ಕಟ್ಟಿದ್ದೇನೆ, ಮೌಲಾನಾ ಆಜಾದ್ ಸ್ಕೂಲ್ ಕಟ್ಟಿದ್ದೇನೆ, ಇನ್ನೊಂದು ಮತ್ತೊಂದು ಎಲ್ಲ ಬೊಗಳೆಗಳನ್ನ ಬಿಟ್ಟು ಆಗಿದೆ. ಇನ್ನು I B ಒಂದು ಮಾಡಲಿಲ್ಲ ಅಂದ್ರೆ ಸಮಸ್ಯೆ ಆಗ್ಬೋದು, ಜನ ನನ್ನ ಟೀಕಿಸ್ಬೋದು ಅಂತ ಹೇಳಿ ಒತ್ತಡ ಏರ್ಲಿಕ್ಕೆ ಒತ್ತಡ ಏರ್ಲಿಕ್ಕೆ ಶಾಸಕರು ಪ್ರಾರಂಭ ಮಾಡ್ತಾರೆ.
ಪ್ರಪ್ರಥಮವಾಗಿ ಒತ್ತಡ ಹೇರಿದಾಗ ಆ ಕಂಪನಿಗೆ ನೋಟಿಸ್ ನಂಬರ್ ಒನ್ ಅನ್ನ ಕೊಡ್ತಾರೆ. ಇಪ್ಪತ್ತೇಳು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿ ತಿಂಗಳಲ್ಲಿ ನೋಟಿಸ್ ಕೊಡ್ತಾರೆ. Vimal infra construction private limited, Belthangady ನಗರ ಪ್ರವಾಸಿ ಮಂದಿರ ನಿರ್ಮಾಣ ಕಾಮಗಾರಿ ಕುಂಠಿತ ಪ್ರಗತಿ ಕುರಿತು. ಅದರಂತೆ ಕಾಮಗಾರಿಯನ್ನು ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪೂರ್ಣಗೊಳಿಸಬೇಕಾಗಿರುತ್ತದೆ. ನೀವು ಈವರೆಗೂ ಕಾಮಗಾರಿಯನ್ನು ನಿರೀಕ್ಷಿತ ಪ್ರಗತಿಯನ್ನು ಸಾಧಿಸದೆ ಕೆಲಸದ ಬಗ್ಗೆ ನಿರ್ಲಕ್ಷ್ಯ ತೋರಿ ತೋರಿರುವುದು ವಿಷಾದನೀಯ ಹಾಗೂ ಮಾನ್ಯ ಶಾಸಕರು ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರವಾಸಿ ಮಂದಿರ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸುವುದಾಗಿ ಮೌಖಿಕವಾಗಿ ಸೂಚಿಸಿರುತ್ತಾರೆ. ಆದುದರಿಂದ ಬಾಕಿ ಉಳಿದಿರುವ ಎಲ್ಲ ಕಾಮಗಾರಿಗಳನ್ನು ಯಾವುದೇ ಕಾರಣ ನೀಡದೆ ಕೂಡಲೇ ಪೂರ್ಣಗೊಳಿಸಿ ಲಿಖಿತ ರೂಪದಲ್ಲಿ ಈ ಕಚೇರಿಗೆ ಹಸ್ತಾಂತರಿಸಬೇಕಾಗಿ, ತಪ್ಪಿದ್ದಲ್ಲಿ ಕರಾರಿನಂತೆ ಸೂಕ್ತ ಕ್ರಮ ಕೈಗೊಳ್ಳಲು ಮೇಲಧಿಕಾರಿಗಳು ಶಿಫಾರಸು ಮಾಡಲಾಗುವುದಂತ ಒಂದನೇ ನೋಟಿಸ್ ಕಳಿಸ್ತಾರೆ. ಅಲ್ಲಿಂದ ಇನ್ನೊಂದು ಸ್ವಲ್ಪ ಸಮಯ ಆದ್ಮೇಲೆ ಎರಡನೇ ನೋಟಿಸ್ ಕಳಿಸ್ತಾರೆ. ಅಲ್ಲಿಂದ ಇನ್ನೊಂದಷ್ಟು ಸಮಯ ಆದ್ಮೇಲೆ ಮೂರನೇ ನೋಟಿಸ್ ಕೂಡ ಅವರಿಗೆ ಕಳಿಸ್ತಾರೆ. ಆದ್ರೆ ಅವರು ಯಾವ ಕಾಮಗಾರಿಯನ್ನು ಪೂರ್ಣಗೊಳಿಸಲ್ಲ. ಕಾಮಗಾರಿಗೆ ಅನುಮೋದನೆ ಸಿಕ್ಕಿರೋದು ಗ್ರೌಂಡ್, ಬೇಸ್ಮೆಂಟ್, ಫಸ್ಟ್ ಫ್ಲೋರ್ ಮಾತ್ರ. ತರಾತುರಿಯಲ್ಲಿ ಪ್ರಾರಂಭವಾದ ಈ ಕೆಲಸ ಹತ್ತತ್ರ ಇಪ್ಪತ್ತ ಎಂಟನೇ ತಾರೀಕು ಇದಕ್ಕೆ ಉದ್ಘಾಟನೆ ಭಾಗ್ಯ ಬರುತ್ತೆ. ಇಪ್ಪತ್ತೊಂಬತ್ತನೇ ತಾರೀಕು ನೀತಿ ಸಂಹಿತೆ ಜಾರಿಯಾಗುತ್ತೆ. ಇಪ್ಪತ್ತೆಂಟನೇ ತಾರೀಕು ತರಾತುರಿಯ ಉದ್ಘಾಟನೆ ಭಾಗ್ಯ ಇದಕ್ಕೆ ಬರುತ್ತೆ. ನಮ್ಮ ಎಲ್ಲ ಇಲ್ಲಿಯ ಮಾಧ್ಯಮಗಳಲ್ಲಿ ಕೂಡ ಪ್ರಕಟ ಆಗುತ್ತೆ. ತಾವು ಕೂಡ ಎಲ್ಲರೂ ಅದಕ್ಕೆ ಸಾಕ್ಷೀಭೂತರಾಗಿರ್ತೀರಿ. ತಾವು ಕೂಡ ಆ ಆ ಉದ್ಘಾಟನೆಯಲ್ಲಿ ಭಾಗವಹಿಸಿ ಒಳ್ಳೆಯ ವಿಚಾರಗಳನ್ನು ಬರೆದಿರ್ತೀರಿ. ಏಳು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಂತ ಕಟ್ಟಡ ಅಂತ ನೀವು ಕೂಡ ಅದರ ಬಗ್ಗೆ ವರದಿಯನ್ನ ಮಾಡಿರ್ತೀರಿ. ಆಗ ಇದು ಆಗುವ ಕೆಲವೇ ದಿನಗಳ ಮುಂಚೆ ಅಂತ ಹೇಳಿದ್ರೆ, ಯಾವ ದಿನ ಇದನ್ನ ಉದ್ಘಾಟನೆ ಮಾಡಿದ್ರು ಆ ದಿನ ಕಳೆದ ನಂತರ ಇದಕ್ಕೆ ವರ್ಕ್ ಆರ್ಡರ್ ಸಿಗುತ್ತೆ. ಕಾಮಗಾರಿ ಮೊದಲೇ ಟೆಂಡರ್ ಯಾವತ್ತೋ ಕರೆದಿರ್ತಾರೆ, ವರ್ಕ್ ಆರ್ಡರ್ ಕೊಟ್ಟಿರೋ ಡೇಟು, ಕಾಮಗಾರಿ ಮುಗಿದ ನಂತರ ವರ್ಕ್ ಆರ್ಡರ್ ಕೊಡುತ್ತೆ. ಇದು ಒಂದು ವಿಸ್ಮಯದ ಸಂಗತಿ, ಬೇರೆ ಎಲ್ಲೂ ಇದು ಸಹ ಸಾಧ್ಯ ಇಲ್ಲ. ಇಷ್ಟು ತರಾತುರಿಯಲ್ಲಿ ಮಾಡುವ ಕೆಲಸ ಏನಿತ್ತು? ಇದೇನು ಫೋರ್ ಜಿ ಎಕ್ಸಾಮ್ಷನ್ ಇರುವ ಕೆಲಸನೇ, ಅಥವಾ ಬರಪೀಡಿತ ಅಥವಾ ನೆರೆ ಬಂದಿರುವಂತ ಕೆಲಸನ, ಅಥವಾ ಜನ ಸಂಕಷ್ಟದಲ್ಲಿ ಸಿಗಾಕೊಳ್ಳುವ ಕೆಲಸನ? ಯಾವುದೂ ಇಲ್ಲ. ಫೋರ್ ಜಿ ಎಕ್ಸಾಮ್ಷನ್ ಇಲ್ಲ, ಯಾವುದೂ ಇಲ್ಲ. ಇಂಥ ಒಂದು ತರಾತುರಿಯಲ್ಲಿ ಇಂಥ ಒಂದು ಕೆಲಸ ಆಗುತ್ತೆ. Work done before work order. ಕಾಮಗಾರಿ ಮುಗಿದ ನಂತರ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡುವ ಕೆಲಸ. ಎರಡು ಒಂದು ತಿಂಗಳಲ್ಲಿ ಇನ್ನೊಂದು ಟೆಂಡರ್ ಅನ್ನ ಕರೆದಿರ್ತಾರೆ. ಎಷ್ಟು ರೂಪಾಯಿಯ ಟೆಂಡರ್ ಅಂತ ಹೇಳಿದ್ರೆ ಎರಡು ಕೋಟಿ ರೂಪಾಯಿಯ ಟೆಂಡರ್. ಎಲ್ಲ ಕೆಲಸ ಮುಗ್ದಿದೆ, ಇನ್ನೇನ್ ಕೆಲಸ ಬಾಕಿ ಇಲ್ಲ. ಆದ್ರೆ ಟೆಂಡರ್ ಕೊಡುವಾಗ ನಮ್ಮ ಇಂಜಿನಿಯರ್ಗಳು ಮಹಾಶಯರು ಹೇಳ್ತಾರೆ, ಇದರಲ್ಲಿ ಲಿಫ್ಟ್ಗೆ ನಾವು ಹಳೆ ಟೆಂಡರ್ ಅಲ್ಲಿ ಮರ್ತೋಯ್ತು ನಮಗೆ, ಲಿಫ್ಟ್ಗೆ ನಾವು ಪ್ರಾವಿಷನ್ ಕೊಡ್ಲಿಲ್ಲ, ಒಂದಷ್ಟು ಗ್ಲಾಸು ಕಿಟಕಿ ಫರ್ನಿಚರ್ ಬೇಕು, ಅದಕ್ಕೂ ಕೊಡ್ಲಿಲ್ಲ. ಐದು ಕೋಟಿ ರೂಪಾಯಿಯಲ್ಲಿ ಒಂದು ಲಿಫ್ಟ್ಗೆ ಪ್ರಾವಿಷನ್ ಕೊಟ್ಟಿರಲಿಲ್ಲ, ಐದು ಕೋಟಿ ರೂಪಾಯಿಯಲ್ಲಿ ಪೀಠೋಪಕರಣಕ್ಕೆ ಪ್ರಾವಿಷನ್ ಕೊಟ್ಟಿಲ್ಲ, ಸೋಫಾ ಬೆಡ್ ಯಾವುದಕ್ಕೂ ಪ್ರಾವಿಷನ್ ಕೊಡದೆ I B agreement ನ ಮಾಡಿರ್ತಾರೆ. ಮತ್ತೆ ಎರಡು ಕೋಟಿ ರೂಪಾಯಿಯ ಬೇಡಿಕೆಯನ್ನು ಹೇಳ್ತಾರೆ. ಯಾಕೆ ಈ ಬೇಡಿಕೆ ಅಂತ ಹೇಳಿದ್ರೆ, ಚುನಾವಣೆಗೆ ದುಡ್ಡು ಬೇಕಾಗಿರುತ್ತೆ, ಚುನಾವಣೆ ನೀತಿ ಸಂಹಿತೆ ಜಾರಿಯಾಗುವ ಪ್ರಸಂಗದಲ್ಲಿರ್ತಾರೆ. ಆ ದುಡ್ಡಿಗೋಸ್ಕರ ಮತ್ತೆ ಟೆಂಡರ್ ಅನ್ನ ಕರೀತಾರೆ. ಮತ್ತೆ ಟೆಂಡರ್ ಅನ್ನ ಕರೆದಾಗ ಯಾವುದೇ ನಿಯಮಗಳನ್ನ ಅವರು ಗಮನಕ್ಕೆ ತೆಗೆದುಕೊಂಡಿಲ್ಲ. ಕ್ವಾಲಿಟಿ ಕಂಟ್ರೋಲ್ ಸರ್ಟಿಫಿಕೇಟ್ ಇಲ್ಲ, ಕಟ್ಟಡ ನಕ್ಷೆ ಇಲ್ಲ, ಸ್ಟ್ರಕ್ಚರಲ್ ಡಿಸೈನ್ ಇಲ್ಲ, ಕಡತಗಳ ಪ್ರಕಾರ ಯಾವ ಡಾಕ್ಯುಮೆಂಟ್ ಎಲ್ಲ ಬೇಕು, ಯಾವ ಅಧಿಕಾರಿಗಳ ಒಂದು ರಿಪೋರ್ಟ್ ಬೇಕು, ಯಾವ ರಿಪೋರ್ಟ್ ತೆಗೆದೇ ತರಾತುರಿಯಲ್ಲಿ ಟೆಂಡರ್ ಅನ್ನ ಕರೆದಿರ್ತಾರೆ. ಅದಾದ ನಂತರ ಇಂಜಿನಿಯರ್ಗಳು ಒಂದು ಸಾಲು ಸಾಲಾಗಿ ಪತ್ರಗಳ ಒಂದು ಪಟ್ಟಿನ ಹತ್ರ ಇದೆ, ತೇಪೆ ಹಚ್ಚೋ ಕೆಲಸ. ನಂದಲ್ಲ ಜವಾಬ್ದಾರಿ, ಇದು ಅವನ ಜವಾಬ್ದಾರಿ, ಅವನದಲ್ಲ ಜವಾಬ್ದಾರಿ, ಇನ್ನೊಬ್ಬನ ಜವಾಬ್ದಾರಿ. ನಾಯಿ ಬಾಲ ಬಾಲದ ಮೇಲೆ ಹೇಳಿದ್ರೆ ಬಾಲ ಇನ್ನೊಂದ್ರ ಮೇಲೆ ಹೇಳುವಂತ ಪ್ರಸಂಗ ಇಲ್ಲಿ ಪ್ರಾರಂಭ ಆಗುತ್ತೆ. ಒಬ್ಬ ಇಂಜಿನಿಯರ್ ಬೆಳ್ತಂಗಡಿಗೆ ಬರ್ತಾನೆ, ಅವನು ತರಾತುರಿಯಲ್ಲಿಂದ ಓಡುವ ಕೆಲಸ. ಈಗ ನೀವೇ ನೋಡಿರ್ಬೇಕು, ಸರ್ಕಾರ ಬಂದ ನಂತರ ಈ ವಿಚಾರ ಹೇಳಿದ ತಕ್ಷಣ ಇಂಜಿನಿಯರ್ಗಳು ಇಲ್ಲಿಂದ ಪರಾರಿ ಆಗುವಂತ ಕೆಲಸವನ್ನ ನೀವು ನೋಡ್ತಾ ಇದ್ದೀರಿ. ಯಾರು ಕೂಡ ಇದ್ರ ಬಗ್ಗೆ ಒಂದು ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳೋಕ್ಕಾಗ್ತಿಲ್ಲ. ಯಾಕಂತ ಹೇಳಿದ್ರೆ ಹಿಂದಿನವರು ಏನೋ ಒಂದು ಅನಾಚಾರ ಮಾಡಿ ಹೋಗಿದ್ದಾರೆ, ನಮಗೆ ಯಾಕೆ ಬೇಕು ಅಂತ ಹೇಳಿ ಎಲ್ಲರೂ ದೂರ ಸರಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರು ಯಾರ ಪರವಾಗಿ ಇಷ್ಟು ದೊಡ್ಡ ಹೋರಾಟ ಅಂತ ಹೇಳಿದಾಗ ಇದರ ಹಿಂದೆ ಇರುವಂತದ್ದು ಬಿಮಲ್ ಇನ್ಫ್ರಾ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಒಬ್ಬ ಕಂಪನಿ. ಯಾರು ಈ ಬಿಮಲ್? ಯಾಕೆ ಅವರ ಮೇಲೆ ಇಷ್ಟು ಪ್ರೀತಿ, ಯಾಕೆ ಅವರ ಮೇಲೆ ಇಷ್ಟೊಂದು ಪ್ರೀತಿ ನಮ್ಮ ಜನಪ್ರತಿನಿಧಿಗಳಿಗೆ ಹೇಳಿದ್ರೆ ಅದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಈ ಬಿಮಲ್ನ ಬಗ್ಗೆ ನಮಗೆ ಒಂದಷ್ಟು ಮಾಹಿತಿಗಳನ್ನ ಕಲೆ ಕಲೆ ಹಾಕಲಿಕ್ಕೆ ಬಹಳ ಸಮಯ ತೆಗೆದುಕೊಳ್ಳೋದು. ಅದಕ್ಕೆ ಒಂದು ಸ್ವಲ್ಪ ತಡವಾಗಿ ಪತ್ರ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಈ ಬಿಮಲ್ನ ಹಿಂದೆ ನಾವು ಒಂದು ಇನ್ವೆಸ್ಟಿಗೇಷನ್ ಮಾಡಿದಾಗ ಈ ಬಿಮಲ್ ಏನು ಈ ಕ್ಷೇತ್ರದಲ್ಲಿ, ಕಾಂಟ್ರಾಕ್ಟ್ ಕ್ಷೇತ್ರದಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡ್ತಿದ್ದಂತ ವ್ಯಕ್ತಿ ಅನ್ನೋದು. ಆತನ ವರ್ಕ್ ಡನ್ ಸರ್ಟಿಫಿಕೇಟ್ ನ ನಾವು ಕೇಳಿದಾಗ ಮಂಗಳೂರು ಮೆಸ್ಕಾಂ ನಲ್ಲಿ ಆತನ ವರ್ಕ್ ಡನ್ ಸರ್ಟಿಫಿಕೇಟ್ ಇದೆ. ವರ್ಕ್ ಡನ್ ಸರ್ಟಿಫಿಕೇಟ್ ನ ರೇಟ್ಗಳನ್ನು ನೋಡಿದ್ರೆ ಈ ಕಾಮಗಾರಿಗೆ ಅವನಿಗೆ ಯಾವ ಕ್ವಾಲಿಫಿಕೇಶನ್ ಇಲ್ಲದೆ ಇರುವಂತ ಒಬ್ಬ ವ್ಯಕ್ತಿ, ಯಾವ ಕ್ವಾಲಿಫಿಕೇಶನ್ ಇಲ್ಲ. ಯಾರಪ್ಪ ಈ ಮಹಾಶಯ ಇಂಜಿನಿಯರ್ ಅಂತ ಹುಡುಕಿ ಹೋದ್ರೆ ಈ ಸಿಗ್ನೇಚರ್ ಹಾಕುವಂತ ಇಂಜಿನಿಯರ್ ಮೆಸ್ಕಾಂ ಅಲ್ಲಿ ಯಾರು ಕೂಡ ಇಲ್ಲ ಅಂತ ಒಂದು ಬೋಗಸ್ ವರ್ಕ್ ಡನ್ ಸರ್ಟಿಫಿಕೇಟ್ ಅನ್ನ ತಂದಿದ್ದಾನೆ. ಆಯ್ತು, ಅವನೊಂದು ವರ್ಕ್ ಡನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾನೆ, ಅದನ್ನಾದ್ರೂ ಒಂದ್ಸತಿ ಸರ್ಟಿಫೈ ಮಾಡಿಸ್ಕೊಂಡು ಬರೋಣ ಅಂತ ನಮ್ಮ ಮಹಾಶಯರು ಇಂಜಿನಿಯರ್ಗಳು ಪ್ರಯತ್ನ ಪಡ್ತಾರ, ಅದು ಪ್ರಯತ್ನ ಪಟ್ಟಿಲ್ಲ. ಅವನು ಯಾವ್ದೋ ದಾಖಲೆ ತಂದಲ್ಲಿ ಬಿಸಾಕ್ದ, ಅದನ್ನ ಇವ್ರು ಅಕ್ಸೆಪ್ಟ್ ಮಾಡಿದ್ರು, ಮುಂದೆ ಮುಂದುವರಿಸ್ಕೊಂಡು ಹೋದ್ರು. ಅಲ್ಲಿಂದ ಅವನ ಚಾರ್ಟೆಡ್ ಅಕೌಂಟೆಂಟ್ ಬ್ಯಾಲೆನ್ಸ್ ಶೀಟ್ ನ ನಾವು ತೆಗೆದುಕೊಂಡ್ವಿ. ಅವ್ನಿಗೆ ಯಾವ ರೀತಿ, ಅವ್ನಿಗೆ ಏನು ಬಿಸ್ನೆಸ್ ಇಲ್ಲ ಅಂದ್ರೆ ಯಾವ ರೀತಿ ಅವ್ನು ಇಷ್ಟು ದೊಡ್ಡ ಬ್ಯಾಲೆನ್ಸ್ ಶೀಟ್ ಕೊಡ್ತಾನೆ ಅಂತ ನೋಡಿದ್ರೆ, ಆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಒಬ್ರು ಸಿ ಎ ಅವರ ಹೆಸರಿದೆ. ನಾನು ಅದನ್ನ ಬಹಿರಂಗವಾಗಿ ಹೇಳಲಿಕ್ಕೆ ಹೋಗಲ್ಲ, ನಿಮ್ಗೆ ಅದರ ದಾಖಲೆಯನ್ನ ಕೊಡ್ತೇನೆ. ಅವರ ಅಡ್ರೆಸ್ ಕೂಡ ಇಲ್ಲ. ಒಬ್ಬ ಸಿ ಎ ಅಡ್ರೆಸ್ ಇಲ್ಲದೆ ಇರುವಂತ ಬ್ಯಾಲೆನ್ಸ್ ಶೀಟ್, ಅವನ ಒಂದು ರಿಜಿಸ್ಟರ್ಡ್ ಸಿ ಎ ನಂಬರ್ ಇಲ್ಲದೆ ಇರುವಂತ ಬ್ಯಾಲೆನ್ಸ್ ಶೀಟ್. ಈ ಬ್ಯಾಲೆನ್ಸ್ ಶೀಟ್ ನ ಹುಡ್ಕೊಂಡು ಈ ವ್ಯಕ್ತಿ ಯಾರಾದ್ರೂ ಇದ್ದಾರಾ ಅಂತ ನಾವು ಚಾರ್ಟೆಡ್ ಅಕೌಂಟೆಂಟ್ ಒಂದು ಆ ಕಚೇರಿ, ಬೆಂಗಳೂರಿನಲ್ಲಿ ರಿಜಿಸ್ಟರ್ ಆಗುವ ಕಚೇರಿಗೆ ನಾವು ಹೋಗಿ ಕೇಳಿದಾಗ, ಆ ಸಿ ಎ ರಿಟೈರ್ಡ್ ಆಗಿ ಎಷ್ಟೋ ವರ್ಷಗಳ ಕಾಲ ಆಗಿದೆ, ಇವತ್ತು ಬ್ಯಾಲೆನ್ಸ್ ಶೀಟ್ ಬಿಡಿ, ಒಂದು ಸಿಗ್ನೇಚರ್ ಕೂಡ ಆಗದೆ ಇರುವಂತಹ ಪರಿಸ್ಥಿತಿಯಲ್ಲಿ ಆ ಸಿ ಎ ತಲುಪಿದ್ದ. ಅಂತ ಒಬ್ಬ ನಾಮ ಅತ ಪತ ಗೊತ್ತಿಲ್ಲದೆ ಇರುವಂತ ಸಿ ಎ ಕೈಯಲ್ಲಿ ಬ್ಯಾಲೆನ್ಸ್ ಶೀಟ್ ನ ಮಾಡಿಸ್ಕೊಂಡು ಈ ರಿಪೋರ್ಟ್ ಅನ್ನ ಹಾಕಿರ್ತಾರೆ. ಅದ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಕೂಡ ಕುತೂಹಲದ ವಿಚಾರ. ಈ ವ್ಯಕ್ತಿ ಮೂಲತಃ ಮೂಡುಬಿದ್ರೆ ಅವರು, ಅವರ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಬಹುಶಃ ಇಲ್ಲೂ ಕಾಂಟ್ರಾಕ್ಟರ್ಗಳು ಕೂತಿದ್ದಾರೆ, ಅವರು ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಇಲ್ಲಿ ಶಿವಮೊಗ್ಗ ಅಥವಾ ಬೆಂಗಳೂರಿನಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ಆದ್ರೆ ಈ ಮಹಾಶಯ ಎಲ್ಲೋ ದೂರದ ಊರಿನಲ್ಲಿ ಯಾರು ಗೊತ್ತಾಗದೇ ಇರೋ ತರ ರಿಜಿಸ್ಟ್ರೇಷನ್ ಮಾಡಬೇಕು, ಅದಕ್ಕೆ ಧಾರವಾಡಕ್ಕೆ ಹೋಗಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ಧಾರವಾಡದಲ್ಲಿ ವಿಚಾರಿಸಿದಾಗ ಕೂಡ ಅದ್ರ ಬಗ್ಗೆ ದೊಡ್ಡ ಮಾಹಿತಿ ನಮಗೆ ಲಭ್ಯ ಆಗಲಿಲ್ಲ. ಆ ರಿಜಿಸ್ಟ್ರೇ ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಧಾರವಾಡದಲ್ಲಾಗಿದೆ, ವರ್ಕ್ ಡನ್ ಇಲ್ಲ, ಸಿ ಎ ರಿಪೋರ್ಟ್ ಇಲ್ಲ, ಯಾವುದು ಇಲ್ಲದ ಒಬ್ಬ ವ್ಯಕ್ತಿಗೆ ಇಲ್ಲಿ ಕೆಲಸಗಳು ಸಿಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ಕೆಲಸಗಳು ಸಿಕ್ಕಿ ಸಿಗೋದು ಎರಡ್ ಸಾವಿರದ ಹದಿನೆಂಟರ ನಂತರ. ನೀವೆಲ್ಲ ನೋಡಿರುವ ಹಾಗೆ ಎರಡ್ ಸಾವಿರದ ಹದಿನೆಂಟರ ನಂತರ ಹೊಸ ಶಾಸಕರು ಇಲ್ಲಿ ಆಯ್ಕೆ ಆದ ನಂತರ ಒಂದಷ್ಟು ಕಾಮಗಾರಿಗಳನ್ನ ಬಿಮಲ್ ಇನ್ಫ್ರಾ ಕಂಪನಿಗೆ ಕೊಡ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಎಷ್ಟು ಎಷ್ಟರ ಮಟ್ಟಿಗೆ ಟೆಂಡರ್ಗಳು ಅವನಿಗೆ ಸಿಗುತ್ತೆ, ಎಷ್ಟರ ಮಟ್ಟಿಗೆ ಇಲ್ಲಿ ಬೆಳ್ತಂಗಡಿಯಲ್ಲಿ ಕಾಮಗಾರಿಗಳು ಅವನಿಗೆ ಸಿಗುತ್ತೆ ಅಂತ ಹೇಳಿದ್ರೆ, ಅವನು ತನ್ನದೇ ಆದಂತ ರೆಡಿಮಿಕ್ಸ್ ಪ್ಲಾಂಟ್ ಅನ್ನ ಕೂಡ ಉಜಿರೆಯಲ್ಲಿ ಆರಂಭ ಮಾಡ್ತಾರೆ. ಒಂದು ಕ್ವಾರಿಯನ್ನು ಕೂಡ ಗುತ್ತಿಗೆಗೆ ಪಡೆದುಕೊಳ್ತಾರೆ. ಒಂದು ಮಣ್ಣಿನ ಸ್ಯಾಂಡ್ ನ ಇದು ಕೂಡ ಅವನಿಗೆ ಸಪ್ಲೈ ಆಗುವಂತ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳಾಗುತ್ತೆ. ಆ ಕ್ವಾರಿಗೆ, ಆ ರೆಡಿಮಿಕ್ಸ್ ಪ್ಲಾಂಟ್ಗೆ ತಾವುಗಳೇ ಹೋಗಿ ಅದನ್ನ ವರದಿ ಮಾಡಿದ್ರಿ, ಅದನ್ನ ಮಾನ್ಯ ಶಾಸಕರು ಉದ್ಘಾಟನೆ ಮಾಡಿದ್ರು. ಆ ಕ್ವಾರಿಯನ್ನ, ಆ ರೆಡಿಮಿಕ್ಸ್ ಪ್ಲಾಂಟ್ ಅನ್ನ ತಾವುಗಳು ನೋಡಿದ್ರು. ಅದಾದ ನಂತರ ಬೆಳ್ತಂಗಡಿಯಲ್ಲಿ ಏನು ನಮ್ಮ K S R T C ಬಸ್ಗಿಂತ ಜಾಸ್ತಿ ಬಿಮಲ್ನ ಲಾರಿಗಳ ಓಡಾಟ. ಯಾವ ಲಾರಿ ನೋಡಿದ್ರು ಬಿಮಲ್, ಬಿಮಲ್, ಬಿಮಲ್ ಅಂತ. ಎಷ್ಟು ಕಡೆ ನೋಡಿದ್ರು ಬಿಮಲ್. ನಮ್ಮಲ್ಲಿ ಸಾರ್ವಜನಿಕರು ಓಡಾಡೋ ಲಾರಿಗಳು, ಬಸ್ಗಳು ಕಮ್ಮಿ ಆಗಿತ್ತು. ಬಿಮಲ್ನ ಸಿಮೆಂಟಿನ ಲಾರಿ, ಬಿಮಲ್ನ ಹೊಯ್ಗೆ, ಬಿಮಲ್ನ ಕಬ್ಬಿಣ ಎಲ್ಲ ಬಿಮಲ್ದೇ ಕೆಲಸ. I B ಬಿಮಲ್ಗೆ, ಇದು ಅಣೆಕಟ್ಟುಗಳು ಬಿಮಲ್ಗೆ, ರೋಡ್ ಬಿಮಲ್ಗೆ, ಸಿ ಸಿ ರೋಡ್ ಬಿಮಲ್ಗೆ, ಎಲ್ಲ ಬಿಮಲ್. ಆದ್ರೆ ಇವತ್ತು ಬಿಮಲ್ ಎಲ್ಲಿ ಮಾಯ ಆಗಿದ್ದಾರೆ? ಉಜಿರೆಯ ಆ ಪ್ಲಾಂಟ್ ಯಾಕೆ ಮುಚ್ಚಿದ್ದಾರೆ ಅನ್ನೋದೇ ನಮ್ಮ ಯಕ್ಷ ಪ್ರಶ್ನೆ.
ಯಾಕೆ ಇವತ್ತು ಒಂದೇ ಒಂದು ಗಾಡಿ ಕೂಡ ಇವತ್ತು ಓಡಾಡ್ತಿಲ್ಲ? ಬಿಮಲ್ ಅವರು ಏನ್ ಸಾಮಾನ್ಯನಲ್ಲ, ನಮಗೂ ನನಗೂ ಕೂಡ ಬೆದರಿಕೆ, ಒತ್ತಡ ಎಲ್ಲವನ್ನು ಹಾಕುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಈ ಈ ಈ ಕಾಮಗಾರಿ ಇಲ್ಲಿಗೆ ನಿಲ್ಲಿಲ್ಲ. ಲೋಕಾಯುಕ್ತರಿಗೆ ಕೂಡ ನಾವು ದೂರನ್ನ ಕೊಟ್ಟಿದ್ದೇವೆ. ಲೋಕಾಯುಕ್ತರಿಗೆ ಒತ್ತಡ ಹಾಕುವ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಲೋಕಾಯುಕ್ತಕ್ಕೆ ಕೊಟ್ಟ ದೂರಿಗೆ ನಮಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ನೋಟಿಸ್ ಕೂಡ ನಾವು ಹೋಗಿ ಅದಕ್ಕೆ ಅಪಿಯರ್ ಕೂಡ ಆಗ್ತಾ ಇದ್ದೇವೆ. ಆದ್ರೂ ಕೂಡ ಕರ್ನಾಟಕ ಲೋಕಾಯುಕ್ತ ಸುಮ್ಮನೆ ಕೂತಿಲ್ಲ, ಅಲ್ಲೂ ಕೂಡ ಒತ್ತಡ ಹಾಕುವ ಕೆಲಸವನ್ನ ಮಾಡ್ತಿದ್ದಾರೆ. ಯಾರು ಅದಕ್ಕೆ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರಿಗೆ ಜೀವ ಬೆದರಿಕೆ ಕೂಡ ಬರ್ತಾ ಇದೆ. ಇಂಥ ಒಂದು ಪ್ರಸಂಗ ಬೆಳ್ತಂಗಡಿಯಲ್ಲಿ ನಡೀತಾ ಇದೆ. ಸದ ನಮ್ಮ ಒಟ್ಟಾರೆಯಾಗಿ ನಮ್ಮ ವಿಚಾರ, ಈ ಟೆಂಡರ್ನಲ್ಲಿ ಎರಡು ಕೋಟಿ ರೂಪಾಯಿ ಹೆಚ್ಚುವರಿ ಹಣವನ್ನ ಕಟ್ಟಡ ಸಂಪೂರ್ಣಗೊಂಡಿದೆ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತವರೆಗೂ ಬಾಗಿಲು ಓಪನ್ ಮಾಡಿಲ್ಲ. ಇವತ್ತವರೆಗೂ ಸಾರ್ವಜನಿಕರಿಗಾಗ್ಲಿ ಅಧಿಕಾರಿಗಳಿಗಾಗ್ಲಿ ಯಾರಿಗೂ ಕೂಡ ಅದನ್ನ ಇವತ್ತರೆಗೂ ಬಿಟ್ಕೊಟ್ಟಿಲ್ಲ. ನೀವು ಉದ್ಘಾಟನೆಗೆ ನೀವು ಹೋಗಿದ್ದೀರಿ, ಇದಾದ ನಂತರವೂ ಕೂಡ ಅದಕ್ಕೆ ಬೀಗ ಜಡಿಯುವಂತ ಕೆಲಸ ಆಗಿದೆ. ಇವತ್ತು ಸಾರ್ವಜನಿಕರ ಸರಿಸುಮಾರು ಏಳು ಕೋಟಿಯಷ್ಟು ದುಡ್ಡು ಅದಕ್ಕೆ ವ್ಯಯ ಆಗಿದ್ರು ಕೂಡ ಇವತ್ತು ಕೂಡ ಸಾರ್ವಜನಿಕ ಉಪಯೋಗಕ್ಕೆ ಅಥವಾ ಅಧಿಕಾರಿಗಳ ಉಪಯೋಗಕ್ಕೆ ಇವತ್ತು ಕೂಡ ಬಿಟ್ಟಿಲ್ಲ. ಗುಪ್ತವಾದ ಮೀಟಿಂಗ್ಗಳು ಇವತ್ತು ಅಲ್ಲಿ ನಡೀತಾ ಇದೆ. ಯಾವ ವಿಚಾರವನ್ನ ಅಧಿಕಾರಿಗಳನ್ನ ಕರೆದು ಆಫೀಸಲ್ಲಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಆ ಗುಪ್ತವಾದ ಮೀಟಿಂಗ್ ಎಂಟು ಗಂಟೆ ಒಂಬತ್ತು ಗಂಟೆಗೆ ಇವತ್ತು ಮಾತಾಡ್ತಾ ಇದೆ. ಇವತ್ತು ಪ್ರತಿ ಕಂಬಗಳು, ಗೋಡೆಗಳು ಈ ಭ್ರಷ್ಟಾಚಾರ ಅನಾಚಾರದ ವಿಚಾರವನ್ನ ಮಾತಾಡ್ತಾ ಇದೆ. ಇನ್ನು ನೂರು ವರ್ಷ ಕಾಲ ಈ ಭ್ರಷ್ಟಾಚಾರದ ಬಗ್ಗೆ ಈ ಕಂಬಗಳು ಮಾತಾಡುತ್ತೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾಮಕಾವಸ್ಥೆ ಟೆಂಡರ್ ಪ್ರಕಟಣೆ ಆಗಿದೆ. ಅದಾದ ನಂತರ ಯಾವುದೋ ಸುಳ್ಳು ರಸೀದಿಗಳನ್ನ ಸೃಷ್ಟಿ ಮಾಡಿ ಸರ್ಕಾರದಿಂದ ಎರಡು ಕೋಟಿ ರೂಪಾಯಿ ಹೆಚ್ಚುವರಿಯನ್ನ ಕಬಳಿಸುವ ಸಂಚನ್ನ ರೂಪಿಸಿದ್ದಾರೆ. ಈ ಎಲ್ಲ ಆರೋಪಗಳ ಪರವಾಗಿ ಇವತ್ತು ಲೋಕಾಯುಕ್ತಕ್ಕೆ ನಾವು ದೂರು ಕೊಟ್ಟಿದ್ದೇವೆ. ಅದು ಸಾಧಾರಣ ಒಂದು ವರ್ಷದಿಂದ ಅದಕ್ಕೆ ತನಿಖೆ ಆಗ್ತಾ ಇದೆ. ಆದ್ರೆ ಲೋಕಾಯುಕ್ತದಲ್ಲಿ ನಮಗೆ ಬಹುಶಃ ಬಹಳ ಒತ್ತಡ ಆಗ್ತಾ ಇದ್ದಾರೆ. ಕೆಲವು ಅಧಿಕಾರಿಗಳ ಒತ್ತಡದಿಂದ ಲೋಕಾಯುಕ್ತದಲ್ಲೂ ಕೂಡ ಈ ಕೇಸನ್ನ ಮುಚ್ಚುವಂತ ಪ್ರಸಂಗ ಬರ್ತಾ ಇದೆ. ಅದರಲ್ಲೂ ಕೂಡ ಒಬ್ಬರು ಬೆಳ್ತಂಗಡಿಯವರೇ ಒಬ್ಬರು ಒಬ್ಬರು ಒಬ್ಬರ ಪಾತ್ರ ಅದರಲ್ಲಿದೆ. ಮುಂದಿನ ದಿನಗಳಲ್ಲಿ ಅವ್ರು ಏನಾದ್ರೂ ಇದಕ್ಕೆ ಒತ್ತಡವನ್ನು ಹಾಕಿದ್ರೆ ಅವರ ಹೆಸರನ್ನ ನಾನು ಸಾರ್ವಜನಿಕವಾಗಿ ಬಹಿರಂಗಪಡಿಸ್ತೇನೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದರೊಂದಿಗೆ ನಾವು ಈ ಕೇಸನ್ನ ನಾಳೆಯಿಂದ ಇದರಿಂದ ಇದರ ಹಿಂದೆ ಬಿದ್ದು ಸ್ವತಃ ಲೋಕಾಯುಕ್ತರನ್ನ ಭೇಟಿ ಮಾಡಿ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ, ಪಿ ಡಬ್ಲ್ಯೂ ಸಚಿವರನ್ನ ಭೇಟಿ ಮಾಡಿ ಇದರ ಬಗ್ಗೆ ಎಸ್ ಐ ಟಿ ತನಿಖೆ ಆಗಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಯಾಕೆ ಎಸ್ ಐ ಟಿ ತನಿಖೆ? ಇದರಲ್ಲಿ ಶಾಸಕರ ಪಾತ್ರ ಇದೆ, ಇದರಲ್ಲಿ ಅಧಿಕಾರಿಗಳ ಪಾತ್ರ ಇದೆ, ಇದರಲ್ಲಿ ಖಾಸಗಿ ಸಂಸ್ಥೆಗಳಿದೆ, ಇದರಲ್ಲಿ ಬೇರೆ ಬೇರೆ ಜಿಲ್ಲೆಯ ಪೊಲೀಸರು ಇದರಲ್ಲಿ ಇನ್ವಾಲ್ವ್ ಆಗಬೇಕಾಗುತ್ತೆ. ಬೇಕಾದ್ರೆ ಬೇಕಾದಷ್ಟು ಡಾಕ್ಯುಮೆಂಟ್ಸ್ ಇದೆ, ಬೇರೆ ಬೇರೆ ಇಲಾಖೆಗಳು ಇದರಲ್ಲಿ ಭಾಗವ ಭಾಗವಹಿಸಬೇಕಾಗುತ್ತೆ. ಹೀಗೆ ಸಮಗ್ರವಾಗಿ ಎಲ್ಲರೂ ಇದರಲ್ಲಿ ತನಿಖೆಯಲ್ಲಿ ಭಾಗವಹಿಸೋದ್ರಿಂದ ಎಸ್ ಐ ಟಿ ತನಿಖೆಗೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯದಲ್ಲಿ ಬೇರೆ ಬೇರೆ ಭ್ರಷ್ಟಾಚಾರ, ಇವತ್ತು ಪರಶುರಾಮ ಥೀಮ್ ಪಾರ್ಕ್ ಅಲ್ಲಿ ಇಷ್ಟು ದೊಡ್ಡ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರೆ ಬೆಳ್ತಂಗಡಿಯಲ್ಲಿ ಅದಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಆಗಿದೆ. ಇದನ್ನು ಸಾರ್ವಜನಿಕರ ಮುಂದೆ ತಂದು ಇಡುವವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೇವೆ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇದ್ದೀನಿ. ಇದರಲ್ಲಿ ಫಾರ್ಟಿ ಪರ್ಸೆಂಟ್ ಅಲ್ಲ, ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಭ್ರಷ್ಟಾಚಾರ ಆಗಿದೆ ಅನ್ನೋ ವಿಚಾರವನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ನೀವು ಎರಡು ಮಾತಾಡಿದ್ರಿ, ನನಗೆ ಬೆದರಿಕೆ ಹಾಕಿದ್ದಾರೆ, ಹೆಸರು ಬಹಿರಂಗ ಪಡಿಸೋದಿಲ್ಲ ಅಂತ. ಲೋಕಾಯುಕ್ತ ಅಧಿಕಾರಿಗಳಿಗೆ ಒತ್ತಡ ಹೇರ್ತಾರೆ, ಹೆಸರು ಬಹಿರಂಗ ಪಡಿಸೋದಿಲ್ಲ ಅಂತ. ಯಾರು, ಯಾಕೆ, ನೀವು ಯಾಕೆ ಬಹಿರಂಗ ಪಡಿಸೋದಿಲ್ಲ?
ಇದು ಇಲ್ಲಿಗೆ ನಾನು ಈ ಪತ್ರಿಕಾಗೋಷ್ಠಿ ಮಾಡಿ ಇಲ್ಲಿಗೆ ಮುಗಿಸುವಂತ ವಿಚಾರ ಅಲ್ಲ. ಇದನ್ನ ಹೋರಾಟದ ಮುಖಾಂತರ ಇನ್ನೂ ಮುಂದೆ ತಗೊಳ್ತೀವಿ. ಯಾಕಂತ ಹೇಳಿದ್ರೆ ಎಷ್ಟೇ ಬೆದರಿಕೆ ಆಗಲಿ, ಕಾನೂನು ಅಡಿ, ಸಂವಿಧಾನದ ಅಡಿ ನಾವೆಲ್ಲ ಕಾನೂನು ಅಡಿಯಲ್ಲಿ ಹೋರಾಟ ಮಾಡಲೇಬೇಕಾಗುತ್ತೆ. ಆ ಹೋರಾಟದ ಮೇಲೆ ನಂಬಿಕೆ ಇದೆ, ನಮ್ಮ ಸಂವಿಧಾನದ ಮೇಲೆ ನಂಬಿಕೆ ಇದೆ, ನ್ಯಾಯ ನಮಗೆ ಸಿಗುತ್ತೆ ಅನ್ನೋ ಒಂದು ವಿಚಾರ ನಮಗೆ ಗೊತ್ತು. ಅದರ ಆ ಹೋರಾಟವನ್ನ ಮಾಡ್ತೇವೆ. ಸಮಯ ಬಂದಾಗ ಎಲ್ಲರ ಹೆಸರನ್ನು ನಾನು ಬಹಿರಂಗಪಡಿಸ್ತೀನಿ. ಯಾಕಂತ ಹೇಳಿದ್ರೆ ಈ ಜೀವ ಬೆದರಿಕೆ, ಗುಡ್ಡು ಬೆದರಿಕೆಗೆಲ್ಲ ಹೆದರೋರಲ್ಲ. ಯಾಕಂದ್ರೆ ಇದನ್ನೆಲ್ಲ ನೋಡಿದೀವಿ ನಾವು, ಕಾನೂನು ವಕೀಲರಾಗಿದ್ದಾಗಲೂ ಇಂಥ ಕೇಸ್ಗಳನ್ನ ನಾವು ಮಾಡಿದ್ದೀವಿ. ಆದ್ರಿಂದ ಈ ಬೆದರಿಕೆಗೆ ಎದುರಿ ನಮ್ಮ ಸತ್ಯದ ಹೋರಾಟವನ್ನ ನಿಲ್ಲಿಸೋರಲ್ಲ. ಇಷ್ಟು ದೊಡ್ಡ ಭ್ರಷ್ಟಾಚಾರ ನಡೆಯುವಾಗ ಕೇವಲ ಅಧಿಕಾರಿಗಳು ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎರಡು ಕೋಟಿ ರೂಪಾಯಿ ಚುನಾವಣೆಯ ಹದಿನೈದು ದಿವಸ ಮುಂಚೆ ಇದನ್ನ ಕಟ್ ಕಾಮಗಾರಿ ಆಗಿರುವಂತ ಒಂದು ಕಟ್ಟಡಕ್ಕೆ ಹೆಚ್ಚುವರಿ ಎರಡು ಕೋಟಿ ರೂಪಾಯಿಯನ್ನ ತಂದು ಎಲ್ಲ ಕೆಲಸ ಆದ್ಮೇಲೆ ಟೆಂಡರ್ ಇದೆಲ್ಲ ಆದ್ಮೇಲೆ ವರ್ಕ್ ಡನ್ ತಗೊಳ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಶಾಸಕರ ಪಾತ್ರ ಅಲ್ಲದೆ ಯಾರ ಪಾತ್ರ ಅಂತ ನೀವು ಹೇಳ್ತೀರಿ? ಕಾನೂನು ಚೌಕಟ್ಟಿನಲ್ಲಿರುವಂತವರು, ಸಾಂವಿಧಾನಿಕ ಹುದ್ದೆಯಲ್ಲಿರುವಂತವರು ಈ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ, ಅದನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯದ ಬಿಜೆಪಿಯ ಪ್ರಮುಖರ ಪಾತ್ರ ಕೂಡ ಇದರಲ್ಲಿದೆ. ಸಮಯ ಬಂದಾಗ ಅದನ್ನ ಬಹಿರಂಗಪಡಿಸ್ತೀನಿ.
ಈಗ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಮಂಜೂರಾದ ಕಾಮಗಾರಿಗಳನ್ನು ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳಿ ಒಂದು ಇದು ಮಾಡ್ತಾರೆ. ಅದರ ಬಗ್ಗೆ.
ಈಗ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಮಂಜೂರಾದ ಕಾಮಗಾರಿ ಅಂತ ಇಲ್ಲ, ಈಗ ಸಾಕಷ್ಟು ಕಾಮಗಾರಿ ನಡೀತಾ ಇದೆ. ಬಸ್ ಸ್ಟ್ಯಾಂಡ್ ಕಾಮಗಾರಿ ಯಾವುದೋ ಲೇವಾದೇವಿಯಲ್ಲಿ ಸ್ವಲ್ಪ ಡಿಫರೆನ್ಸ್ ಇತ್ತು ಅಂತ ಅದನ್ನ ನಿಲ್ಲಿಸಿದ್ರು. ಅದನ್ನ ಕಾಂಗ್ರೆಸ್ ಸರ್ಕಾರ ಬಂದಾಗ ಪ್ರಾರಂಭ ಮಾಡಲಿಕ್ಕೆ ನಾವು ಕೈಗೊಂಡು ಕ್ರಮ ಕೈಗೊಂಡು ಅದೀಗ ಪ್ರಾರಂಭ ಆಗಿದೆ. ಅದೇನಂತೆ ಅದೇ ರೀತಿ ಕೆಲವು ಕಾಮಗಾರಿಗಳು ನಮ್ಮ ಗೇರುಕಟ್ಟೆ ಭಾಗದಲ್ಲಿರುವಂತಹ ಕೆಲವು ಕಾಮಗಾರಿಗಳು, ಕೆಲವು ರಸ್ತೆಗಳಿರ್ಬೋದು, ಅಲ್ಲೆಲ್ಲ ಫಾರ್ಟಿ ಪರ್ಸೆಂಟ್, ಅಲ್ಲೆಲ್ಲ ಈ ರೀತಿಯ ಕಾಮಗಾರಿಗಳು ಎಲ್ಲ ಫಾರ್ಟಿ ಪರ್ಸೆಂಟ್ ನ ಕಾಮಗಾರಿ. ಇದನ್ನ ಬಿಲ್ ಬಿಲ್ ಕೊಡೋದಕ್ಕೆ ನಾವು ಪತ್ರವನ್ನ ಬರೆದಿದ್ದೇವೆ, ಇದನ್ನ ಕೊಡಬೇಡಿ ಅಂತ ಹೇಳಿದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಫಾರ್ಟಿ ಪರ್ಸೆಂಟ್ ನ ವಾಸನೆ ಇದೆ, ಫಾರ್ಟಿ ಪರ್ಸೆಂಟ್ ಆರೋಪ ಇದೆ. ಇಂಥ ಕಾಮಗಾರಿಗಳನ್ನ ಖಂಡಿತ ನಾವು ನಿಲ್ಲಿಸಿದ್ದೇವೆ. ಆದ್ರೆ ಅಭಿವೃದ್ಧಿಗೆ ಎಲ್ಲೂ ಅಡ್ಡಪಡುವಂತ ಕೆಲಸವನ್ನ ಮಾಡಿಲ್ಲ. ಯಾರು ಎಲ್ಲಿ ಪ್ರಾಮಾಣಿಕವಾಗಿ ಟೆಂಡರ್ ಹಾಕಿದ್ದಾರೆ, ಕಾಂಟ್ರಾಕ್ಟರ್ಗಳು ಪ್ರಾಮಾಣಿಕವಾಗಿದ್ದಾರೆ, ಅಲ್ಲಿ ಎಲ್ಲದಕ್ಕೂ ಎಲ್ಲೂ ಕೂಡ ನಾವು ತಡೆ ಒಡ್ಡುವಂತ ಕೆಲಸ ಮಾಡಿಲ್ಲ. ಇವತ್ತು ನೀವು ನೋಡ್ಬೋದು, ಬೆಳ್ತಂಗಡಿಯಲ್ಲಿ ರೆಕ್ಕೆಯಲ್ಲಿ ಒಂದು ದೇವಸ್ಥಾನದ ತಡೆಗೋಡೆ ಉರುಳಿರುವಂತ ಪ್ರಸಂಗ ಆಗಿದೆ. ಒಂದು ಕೋಟಿ ರೂಪಾಯಿಯ ತಡೆಗೋಡೆ, ಒಂದು ಕೋಟಿ ರೂಪಾಯಿಯ ತಡೆಗೋಡೆ ಒಂದು ಮಳೆಗೂ ಅದು ನಿಲ್ಲಲ್ಲ, ಬೀಳುತ್ತೆ ಅಂತ ಹೇಳಿದ್ರೆ ಯಾವ ರೀತಿಯ ಕಾಮಗಾರಿ ನಡೆದಿರ್ಬೇಕು? ಇದು ಫಾರ್ಟಿ ಪರ್ಸೆಂಟ್ ಅಲ್ಲ, ಸಿಕ್ಸ್ಟಿ ಪರ್ಸೆಂಟ್ ಇದರಲ್ಲಿ ದೇವರ ದುಡ್ಡನ್ನು ಲೂಟಿ ಮಾಡುವಂತ ಕೆಲಸ ಇಲ್ಲಿ ಮಾಡಿದ್ದಾರೆ. ವಸಂತ ಬಂಗೇರವರು ಮೂವತ್ತು ವರ್ಷ ನಲವತ್ತು ವರ್ಷದ ಹಿಂದೆ ಮಾಡಿದಂತ ಬ್ರಿಡ್ಜ್ಗಳು ಕೂಡ ಇವತ್ತು ಎಷ್ಟು ಮಳೆ ಬಂದರೂ ಕೂಡ ಗಟ್ಟಿಯಾಗಿ ನಿಂತಿರುವಂತದ್ದು ನಾವು ನೋಡಿದ್ದೇವೆ. ಒಂದೆರಡು ವರ್ಷದಲ್ಲಿ ಕಟ್ಟಿರುವಂತಹ ಮಾಲಾಡಿ ಬ್ರಿಡ್ಜ್, ಒಂದೆರಡು ವರ್ಷದಲ್ಲಿ ಕಟ್ಟಿರುವಂತಹ ರೆಕ್ಕೆದ ತಡೆಗೋಡೆ ಎಲ್ಲ ಈ ರೀತಿ ಕುಸಿತಾ ಇರೋದಂತ ನೋಡಿದ್ರೆ ಇದರಲ್ಲಿ ಫಾರ್ಟಿ ಪರ್ಸೆಂಟ್ ಆದ್ರೆ ಇನ್ನೇನು ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ಪಂದಿಸೋದು ಡ್ರಾಮಾ ಅಂತ ಆದ್ರೆ ಹೌದು, ಡ್ರಾಮಾನೇ ಅಂತ ನಾನು ಅನ್ಕೋಬೇಕು. ಯಾಕಂತ ಹೇಳಿದ್ರೆ ಮಳೆನೂ ನೋಡ್ಲಿಲ್ಲ, ಯಾವ ಚಳಿ ಗಾಳಿ ನೋಡ್ಲಿಲ್ಲ. ನಮ್ಮ ಕುಟುಂಬ ನಮ್ಮ ಕುಟುಂಬದಲ್ಲೂ ಕಷ್ಟಗಳಿದೆ. ಆ, ನಾನು ಕೂಡ ಬೆಂಚಿಗೆಲ್ಲ ಕೂತ್ಕೋಬಹುದಾಗಿತ್ತು. ಆ, ಸಾಧಾರಣ ಇವತ್ತಿಗೆ ಮೂರು ವಾರ ಆಗ್ತಾ ಬಂತು. ನಿರಂತರವಾಗಿ ಬೆಳ್ತಂಗಡಿಯಲ್ಲೇ ಇದ್ದು ನಮಗೂ ಕೂಡ ಬೆಂಗಳೂರಿಂದ ಕರೆ ಬರ್ತಾ ಇದೆ, ಹೋರಾಟಕ್ಕೆ ಬನ್ನಿ ಭಾಗವಹಿಸಿ, ಮೈಸೂರು ಪಾದಯಾತ್ರೆಗೆ ಬನ್ನಿ ಭಾಗವಹಿಸಿ ಅಂತ. ಅವರಿಗೆ ಒಂದು ಪತ್ರನೇ ಬರೆದಿದ್ದೀನಿ, ನಮ್ಮ ಜನ ಕಷ್ಟದಲ್ಲಿದ್ದಾರೆ, ನಾನು ಇಲ್ಲಿ ಇರ್ಬೇಕಾಗುತ್ತೆ, ಅವರ ಜೊತೆ ನಾನು ನಿಲ್ಬೇಕಾಗುತ್ತೆ. ನಾನು ತೆಗೆದುಕೊಂಡಿರುವಂತಹ ಎಂಬತ್ಮೂರು ಸಾವಿರ ಮತ ಏನಿದೆ, ಆ ಪ್ರತಿಯೊಂದು ಮತದಾರರ ಜವಾಬ್ದಾರಿ ನನ್ನ ಮೇಲಿದೆ, ಅವರ ಋಣ ನನ್ನ ಮೇಲಿದೆ. ಅವರ ಋಣ ತೀರಿಸುವಂತ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ. ಮೊನ್ನೆ ಪೆರ್ನಾಲೆ ಕೆರೆಯಲ್ಲಿ ಅಷ್ಟು ದೊಡ್ಡ ಅನಾಹುತ ಆಗುವಂತ ಪ್ರಸಂಗ ಅಲ್ಲಿ ಉದ್ಭವಿಸಿತ್ತು. ಆ ಪ್ರಸಂಗ ಆದಾಗ ಕೂಡ ಅಲ್ಲಿ ನಿಂತು ಆ ಈಶ್ವರ್ ಮಲ್ಪೆ ಅವರಿಗೆ ಒಂದು ಅವರು ರಿಕ್ವೆಸ್ಟ್ ಮಾಡಿ ಅವ್ರನ್ನ ಕರ್ಕೊಂಡ್ಬಂದು ಅಲ್ಲಿ ವ್ಯವಸ್ಥೆ ಮಾಡಿ ಆ ನೀರನ್ನ ಬಿಡುವಂತ ಕೆಲಸವನ್ನು ಮಾಡಿದ್ವಿ. ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ನಮಗೆ ದೂರವಾಣಿ ಕರೆ ಬರ್ತಾ ಇತ್ತು ಅಲ್ಲಿ ನಮ್ಮ ನಾಯಕರುಗಳು ನಾವು ಎಲ್ಲರೂ ಅಲ್ಲಿಗೆ ಹೋಗಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ಬಹುಶಃ ಡ್ರಾಮಾ ಮಾಡ್ತಾ ಇರೋದು ನಾವು ಅಂತಾದ್ರೆ ಇದು ಇದೇ ಸರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಮಾತಾಡಬೇಡಿ, ನೀವು ಅಂಗಡಿ ಮುಂಗಟ್ಟುಗಳಲ್ಲೆಲ್ಲ ಕೂತ್ಕೊಂಡು ಈ ಹೈವೇ ಬಗ್ಗೆ ಮಾತಾಡಬೇಡಿ ಅಂತ ಹೇಳಿದ್ದಾರೆ. ಇದು ಎರಡು ವರ್ಷ ಅಲ್ಲ, ಇನ್ನು ಐದು ವರ್ಷ ಆದ್ರೂ ನಾವು ಮಾತಾಡಬಾರ್ದು ಅನ್ನೋದು ಅವ್ರ ಮನಸ್ಸಿನಲ್ಲಿದೆ. ಅವ್ರು ನಿಮ್ಗೆ ಹೇಳಿಲ್ಲ ಅಷ್ಟೇ. ಇನ್ನ ಐದು ವರ್ಷ ಈ ಕಾಮಗಾರಿ ಆಗಲ್ಲ. ಇನ್ನ ಮುಂದೆ ನಾವು ಒಂದು ಹೋರಾಟವನ್ನ ಕೂಡ ಇದಕ್ಕೆ ರೂಪ ರೂಪಿಸಲಿಕ್ಕೆ ಈಗ ಈಗಾಗಲೇ ಚಿಂತನೆಯನ್ನ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಸಾರ್ವಜನಿಕರ ಪರಿಸ್ಥಿತಿಯನ್ನ ನೋಡಿದಾಗ ಬಹಳ ನೋವಾಗುತ್ತೆ. ಯಾವ ಶ್ರೀಮಂತರು ಹೇಗೋ ಕಾರು ಕಾರಲ್ಲಿ ಓಡಾಡ್ಬಿಡ್ತಾರೆ, ಆದ್ರೆ ಪಾದಚಾರಿಗಳು, ಸಣ್ಣ ಸಣ್ಣ ಗಾಡಿ, ಆಟೋ ರಿಕ್ಷಾದವರು, ಇವರ ಪರಿಸ್ಥಿತಿ ನೋಡಿದಾಗ ಅದು ಚಿಂತಾಜನಕ ಪರಿಸ್ಥಿತಿಯಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಒಂದು ಸಾರ್ವಜನಿಕ ಹೋರಾಟ, ಇದೊಂದು ಪಕ್ಷದ ಜವಾಬ್ದಾರಿ ಅಲ್ಲ, ಇದು ಬೆಳ್ತಂಗಡಿಯ ಎಲ್ಲ ಸಾರ್ವಜನಿಕರು ಸೇರಿ ಈ ಹೋರಾಟವನ್ನ ಮಾಡಿ ಮಾಡದೇ ಇದ್ರೆ ಇನ್ನು ಐದು ವರ್ಷ ಬೆಳ್ತಂಗಡಿಗೆ ರಾಷ್ಟ್ರೀಯ ಹೆದ್ದಾರಿ ಬರ್ಲಿಕ್ಕೆ ಇಲ್ಲ. ಎಷ್ಟೋ ಸಾವುಗಳು ಆಗುವ ಸಂಭಾವನೆ ಕೂಡ ಈ ರಾಷ್ಟ್ರೀಯ ಹೆದ್ದಾರಿಯಿಂದ ಇದೆ. ಇದನ್ನ ತಡೆಗಟ್ಟುವ ಕೆಲಸವನ್ನು ನಿಮ್ಮ ಜೊತೆ ಸೇರಿ ನಾವೆಲ್ಲರೂ ಮಾಡಬೇಕು.